ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ 1 ಮಿನಿಟ್ ಪ್ಲೀಸ್. ಬರೆದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಆ್ಯಂಡ್ ಚಾಪ್ಟರ್ ಹೆಸರು ಜಗಳವಾಡಲೇಬೇಕೆಂಬ ಕಾಯಿಲೆ ಬಂದರೆ ಅಲ್ಲಿಗೆ ಮುಗೀತು. ಜಗಳ ಆಡಲೇಬೇಕು ಅಂತ ನೀವು ಫಿಕ್ಸ್ ಆಗಿಬಿಟ್ರೆ ಮುಗೀತು ಅಲ್ಲಿಗೆ. ಓಕೆ, ಹೇಗೆ ಅಂತ ನೋಡೋಣ. 4 ಗಂಡಸರನ್ನು ಬೇಕಾದರೆ ಒಂದು ಮಾಡಬಹುದು, ಆದರೆ 2 ಜಡೆಗಳನ್ನು ಒಂದುಗೂಡಿಸಲು ಸಾಧ್ಯವಿಲ್ಲ ಅಂತ ಯಾವ ಪುಣ್ಯಾತ್ಮ ಈ ಮಾತನ್ನು ಹೇಳಿದ್ನೋ ಗೊತ್ತಿಲ್ಲ. ಆದರೆ ಇದು ಮಾತ್ರ ಕಾಲಕಾಲಕ್ಕೂ ನಿಜ ಆಗಿ ಬಂದ್ಬಿಟ್ಟಿದೆ ಅಲ್ವಾ? ಓಕೆ, ಅತ್ತೆ ಸೊಸೆ ಅಂದರೆ ಒಂದಿಷ್ಟು ಅಸಮಾಧಾನ, ಒಂದಿಷ್ಟು ಕಿರಿಕಿರಿ, ಇಬ್ಬರ ಮಧ್ಯೆ ಬಿಗುಮಾನ, ಜಗಳ, ಬೈಗುಳ, ಇದು ಕಾಮನ್ ಆಗಿಬಿಟ್ಟಿದೆ. ಎಲ್ಲಿಯೂ ಸಹ ಮಾವ ಸೊಸೆಗೆ ಆಗುತ್ತಿಲ್ಲ ಅಂತ ಹೇಳೋದು ಸ್ವಲ್ಪ ಕಡಿಮೆ. ಯಾಕಂದರೆ ಸೊಸೆ ಮತ್ತು ಅತ್ತೆಯ ಬೈಗುಳವನ್ನು ಈ ಕಿವಿಯಲ್ಲಿ, ಸೊಸೆ ಅತ್ತೆ ಬೈಗುಳವನ್ನು ಈ ಕಿವಿಯಲ್ಲಿ ಕೇಳಿ ಆ ಕಿವಿಯಲ್ಲಿ ಬಿಡ್ತಾಳೆ. ಅದೇ ಮಾವ ಏನಾದರೂ ಅಪ್ಪಿತಪ್ಪಿ ಸ್ವಲ್ಪ ರೇಗ್ಬಿಟ್ರೆ ದಿನಪೂರ್ತಿ ಯೋಚನೆ ಮಾಡ್ತಾ ಕೂತ್ಕೋತಾಳೆ. ಆದರೆ ಬೇಗ ಕ್ಷಮಿಸೋದು ಮಾವನ್ನೇ. ಯಾಕೆ ಅಂತಂದರೆ ಮಾವ ದಿನಾ ಮಾಡಿ ಕಾಮನ್ ಆಗಿರೋದಿಲ್ವಲ್ಲ, ಅದಕ್ಕೋಸ್ಕರ. ಸೊ ಇದು ಅಮ್ಮ ಅಪ್ಪ ಮಗಳ ನಡುವೆನೂ ನಡೆಯುತ್ತೆ. ನಿಮಗೆ ಹೆಣ್ಮಗು ಇದ್ದರೆ ನೀವು ಅಬ್ಸರ್ವ್ ಮಾಡಿ, ಹೆಣ್ಮಕ್ಳು ಸ್ವಲ್ಪ ದೊಡ್ಡವರಾಗಿ ಮೆಚೂರಿಟಿ ಬಂದು ಆ ತನಕ ಕೂಡ ಅಮ್ಮಂಗಿಂತ ಜಾಸ್ತಿ ಅಪ್ಪನ್ನ ಇಷ್ಟಪಡ್ತಾರೆ. ಅಪ್ಪನ ಜೊತೆ ಅವ್ರ ಕನೆಕ್ಟಿವಿಟಿ ಜಾಸ್ತಿ ಇರುತ್ತೆ ಹೆಣ್ಮಕ್ಳಿಗೆ. ಯಾಕೆ ಅಂತಂದರೆ ಎಗೇನ್ ಎರಡು ಜಡೆ, ಅಮ್ಮ ಮಗಳು ಕೂಡ ಎರಡು ಜಡೆನೇ ಅಲ್ವಾ? ಸೊ ಅದಕ್ಕೋಸ್ಕರ ಅಪ್ಪನ ಜೊತೆ ಜಾಸ್ತಿ ಕನೆಕ್ಷನ್ ಇರುತ್ತೆ. ಅಮ್ಮ ಒಂದು ಪಕ್ಷ ಬೈದ್ರು, ಈಗ ನಂಗೆ ಚೆನ್ನಾಗಿ ನೆನಪಿದೆ, ನಮ್ಮಮ್ಮ ನನಗೆ ಮಾಮೂಲಿ ಹೋಗು ಬಾ, ಏ ಬಾರೆ ಹೋಗೆ ಹಿಂಗೆಲ್ಲ ಮಾತಾಡ್ತಾರೆ ನಮ್ಮಮ್ಮ ನಾರ್ಮಲಿ. ನಮ್ಮಪ್ಪ ಯಾವತ್ತೂ ನನ್ನನ್ನು ಹಂಗೆ ಮಾತಾಡಿಸಿಲ್ಲ, ಅವರು ಹಂಗೆ ಮಾತೇ ಆಡಿಸಿಲ್ಲ. ಒಳ್ಳೊಳ್ಳೆ ವರ್ಡ್ಸ್ ಯೂಸ್ ಮಾಡಿ ಕರೀತಾರೆ. ಅಂದರೆ ಚಿನ್ನ, ಮುದ್ದು, ದೇವರು, ಬಂಗಾರ, ಇವತ್ತಿಗೂ ಹಾಗೆ ಕರೀತಾರೆ. ಅಮ್ಮ ಹಿಂಗೆ ಕರೀತಾರೆ ನಮ್ಮಪ್ಪ ಇವತ್ತಿಗೂ ಕೂಡ. ಬೈ ಚಾನ್ಸ್ ಆಗಿ ಭಾಳ ಅಪರೂಪಕ್ಕೆ ನಮ್ಮಪ್ಪ ಏನಾದರೂ ಬಾಯಲ್ಲಿ ಅಂದರೆ ಸಾಕು, ಬಾಯಲ್ಲಿ ಅಂದ್ಬಿಟ್ಯಾ ಚಿನ್ನ ಬಾಯಿಲ್ಲಿ ಅನ್ನಲಿಲ್ಲ ನೀನು ಅಂತ ನಾನು ಮುನ್ಸ್ಕೊಳ್ತಾ ಇದ್ದೆ. ನಮ್ಮಪ್ಪ ಒಂಚೂರು ಒಂದು ಟೋನ್ ಚೇಂಜ್ ಮಾಡಿದ್ರು ನಾನು ಅವತ್ತೆಲ್ಲ ಮುನ್ಸ್ಕೊಂಡ್ಬಿಡ್ತಿದ್ದೆ. ಆಮೇಲೆ ಬಂದು ಹಂಗಲ್ಲ ಕಂದ, ನಾನೇನೋ ಬ್ಯುಸಿ ಇದ್ದೆ ಅದೆಲ್ಲ ಹೇಳಿದ್ಮೇಲೆ ಸಮಾಧಾನ ಆಗ್ತಿದ್ದೆ. ನಮ್ಮಮ್ಮ ಅಂತಿದ್ರು, ನಾನು ಮಾತ್ರ ಎಷ್ಟೊಂದು ಬೈತಿರ್ತೀನಿ, ತಲೆನೇ ಕೆಡ್ಸ್ಕೊಳ್ಳಲ್ಲ, ನಿಮ್ಮಪ್ಪ ಒಂದು ವರ್ಡ್ ಹೇಳ್ಬಿಟ್ಟು ದಿನ ಕುತ್ಕೊಂತೀಯಾ ಅಂತ. ಅದೇನೋ ಗೊತ್ತಿಲ್ಲ, ನಾನು ನಮ್ಮಮ್ಮಂಗೆ ನೀನೇನಾದ್ರು ಅಂದ್ಕೊಳ್ಳಮ್ಮ, ನಂಗೆ ಅಪ್ಪ ಮಾತ್ರ ಬೈಬಾರ್ದು, ಈ ಥರ ನಾನು ಹೇಳ್ತಾ ಇದ್ದಿದ್ದು. ಮೇ ಬಿ ಅದಕ್ಕೆ ಅನಿಸುತ್ತೆ ಅದು ಕಾಮನ್ ಆಗಿಬಿಟ್ಟು ಕೇರ್ಲೆಸ್ ಆಗಿಬಿಟ್ಟಿರುತ್ತೆ ಹೆಣ್ಣು ಹೆಣ್ಣಿನ ನಡುವೆ. ಬಟ್ ಗಂಡು ಹೆಣ್ಣು ಅನ್ನೋ ನಡುವೆ ಈ ಬಾಂಡಿಂಗ್ ಇರುತ್ತೆ. ಸೊ ತಂದೆ ಮಗಳ ಜೊತೆಗೂ ಕೂಡ ಇವತ್ತಿಗೂ ಅಷ್ಟೇ, ನಮ್ಮ ಪಪ್ಪ ನಂಗೊಂಚೂರು ರೇಗಿದ್ರೆ ನಿಧಾನಾಗಿ ಮಾತಾಡಿ ನೀವು ಅಂತ ಹೇಳ್ತೀನಿ ನಾನು. ಓಕೆ, ನೀವು ಹಂಗೆ ಕರಿಬಾರ್ದು ನನ್ನ ಅಂತ ಹೇಳ್ತೀನಿ. ಸೊ because ಆ ಜಾಸ್ತಿ ನಾವು ಏನೇ ಇದ್ದರೂ ಕೂಡ ಅಪ್ಪ ಜೊತೆ ಜಾಸ್ತಿ ಕನೆಕ್ಷನ್ ಇರುತ್ತೆ. ನೀವು ನೋಡಿ, ಅಮ್ಮ ಏನಾದ್ರು ತಪ್ಪು ಮಾಡಿದ್ರೆ ನಮಗೆ ಕೋಪ ಅದು ಇದು ಎಲ್ಲ ಬರ್ತಿರುತ್ತೆ. ಅಪ್ಪ ತಪ್ಪು ಮಾಡಿದಾಗಲೂ ಕೋಪ ಬಂದ್ರೂ ಬೇಗ ನಾವು ಕ್ಷಮಿಸ್ಬಿಡ್ತೀವಿ, ಅಂದರೆ ಕ್ಯಾರಿ ಮಾಡಲ್ಲ ಅಪ್ಪನ ತಪ್ಪುಗಳನ್ನು, ಅದು ಹಾಗೇನೆ. ಓಕೆ, ಸೊ ಇತ್ತೀಚಿನ ದಿನಗಳಲ್ಲಿ ಅದ್ಯಾಕೋ ಏನೋ ಗೊತ್ತಿಲ್ಲ, ಮನುಷ್ಯ ಮನುಷ್ಯರ ಮಧ್ಯೆ ಜಗಳ, ಬೈಗುಳ, ಅಸಮಾಧಾನ, ಹೊಗೆ ಯಾವಾಗಲೂ ಆಡ್ತಾ ಇರುತ್ತೆ. ಪ್ರೀತಿ, ಮಮತೆ, ಸ್ನೇಹ ಕಡಿಮೆ ಆಗ್ತಾ ಇದೆ. ಮನೆ ಮನೆಯಲ್ಲಿ, ಮನ ಮನದಲ್ಲಿ, ಕಚೇರಿಗಳಲ್ಲಿ ಅಕ್ಕಪಕ್ಕದವರೊಂದಿಗೆ ಮುಖ ಗಂಟಿಟ್ಕೊಂಡು ಓಡಾಡೋದೇ ಹೆಚ್ಚಾಗಿದೆ. ಕೆಲವರು ತುಂಬ ಬುದ್ಧಿವಂತರು, ಅವರಿಗೆ ಚೆನ್ನಾಗಿ ತಿಳಿದಿರುತ್ತೆ, ಆದರೂ ಕೂಡ ಜಗಳದಿಂದ, ಕೋಪದಿಂದ, ಅಸಮಾಧಾನದಿಂದ, ವಾದಗಳಿಂದ ಯಾವುದೇ ಉಪಯೋಗವಿಲ್ಲ ಅಂತ ಗೊತ್ತಿದ್ರೂ ಕೂಡ ಅವರು ಕೂಡ ಹಾಗೆ ಆಡ್ತಿರ್ತಾರೆ. ಆದರೆ ಕೆಲವು ಜ್ಞಾನಿಗಳು, ಓಕೆ, ಬುದ್ಧಿವಂತರಲ್ಲ, ಜ್ಞಾನಿಗಳು ಮೌನವಾಗಿದ್ಬಿಡ್ತಾರೆ, ತಮ್ಮ ಪಾಡಿಗೆ ತಾವಿದ್ಬಿಡ್ತಾರೆ. ಸರಿ, ನೀವು ಮೌನವಾಗಿ ನಿಮ್ಮ ಪಾಡಿಗೆ ಇದ್ ಮಾತ್ರಕ್ಕೆ ಜಗಳ ಆಡಲೇಬೇಕು ಈ ದಿನ ಅಂತ ತೀರ್ಮಾನಿಸಿ ಬಂದಿರ್ತಾರಲ್ವಾ, ಅವಾಗೇನು ಮಾಡ್ತೀರಾ? ಆವಾಗಲೂ ಮೌನವಾಗಿರೋಕ್ಕಾಗತ್ತಾ ಅಂತ ಕೇಳ್ತಿದ್ದಾರೆ. ಓಕೆ, ನಾನು ಮಾತಾಡಲ್ಲ, ಬಟ್ ಅವರೇ ನಮ್ಮನ್ನು ಟ್ರಿಗರ್ ಮಾಡ್ತಾ ಇದ್ದಾರೆ ಅಂದರೆ, ಓಕೆ, ಮನೆಗೆ ಬರೋಕ್ಕಿಂತ ಮೊದಲೇ ನಾನು ಈ ದಿನ ಹೋಗ್ಬಿಟ್ಟು ಹಿಂಗೆ ಬೈಬೇಕು, ನನಗೇನೋ ಟೆನ್ಷನ್ ಇದೆ, ನಾನು ಹಾಗೆ ಮಾಡಬೇಕು ಅನ್ನೋ ಒಳಗಡೆ ನಡೀತಾ ಇರುತ್ತೆ. ಇದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಟ್ರಾಮಾ, ನೀವು RJ Rajesh ಅವರ ಪಾಡ್ಕ್ಯಾಸ್ಟಲ್ಲಿ ನಾನು ಟ್ರಾಮಾ ಬಗ್ಗೆ ಕೊಟ್ಟಿದ್ದೀನಿ, ಎಚ್ಚರಿಕೆ ವಹಿಸಿ ಅಂತ ಹೇಳಿ ಒಂದು ಅವರು ಎಪಿಸೋಡ್ ಬಿಟ್ಟಿದ್ದಾರೆ, ಅದರಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಯಾಕೆ ನನ್ನ ಒಳಗಡೆ ಏನೇನು ನಡೀತಿರುತ್ತೆ, ನನ್ನ ಆ ಗುಣಗಳಿಂದ ನಾನು ಹೆಂಗೆ ಬಿಲ್ಡ್ ಆಗಿಬಿಟ್ಟಿರ್ತೀನಿ ಅಂತ. ಓಕೆ, ಸೊ ಕೆಲವ್ರಿಗೆ ಜಗಳ ಮಾಡಲೇಬೇಕು, ಏನೋ ಒಂದು ಎರಡು ದಿನ ಚೆನ್ನಾಗಿರ್ತಾರೆ, ಮೂರನೇ ದಿನ ಚೆನ್ನಾಗಿರಲ್ಲ, ಏನೋ ಒಟ್ಟಿನಲ್ಲಿ ಅವ್ರು ಕಿರಿಕಿರಿ ಮಾಡ್ತಾನೇ ಇರಬೇಕು ಬೇರೆಯವ್ರಿಗೆ, ಗಂಡ ಜೊತೆ, ಹೆಂಡತಿ ಜೊತೆ, ಮಕ್ಕಳ ಜೊತೆ ಮಾಡ್ತಾನೇ ಇರಬೇಕು. ನೀವು ಮೌನವಾಗಿದ್ದರೂ ಅವ್ರು ಬಿಡಲ್ಲ, ಏನಾದರೂ ಕೆದಕ್ತಾರೆ, ಏನಾದರೂ ನಿಮಗೆ ಟಾಂಟ್ ಮಾಡ್ತಾರೆ, ಮಾತಾಡ್ತಾರೆ. ಅದಕ್ಕೆ ಹೇಳೋದು, ಮೌನವಾಗಿರೋದು ಅಂದರೆ ಬಾಯಿಂದ ಅಲ್ಲ, ಮನಸ್ಸಿನಿಂದ ಮೌನವಾಗಿರಬೇಕು. ಅದಕ್ಕೇನು ಮಾಡಬೇಕು? ಧ್ಯಾನ ಮಾಡಬೇಕು. ಧ್ಯಾನ ಬರೀ ಧ್ಯಾನ ಅಲ್ಲ, ಧ್ಯಾನದಲ್ಲಿ ಉನ್ನತವಾದ ಸಾಧನೆ ಮಾಡ್ತಾ ಹೋಗಬೇಕು. ನಿಜಕ್ಕೂ ಹೇಳ್ತೀನಿ, ನಿಮಗೆ ಏನು ಅನ್ಸಲ್ಲ. ಹೆಂಗಾಗ್ಬಿಡುತ್ತೆ ಅಂದರೆ, ಯಾರಾದರೂ ನಿಮಗೆ ಟ್ರಿಗರ್ ಮಾಡ್ತಾಯಿದ್ರೆ ಹಿಂಗೆ ನೋಡಿಬಿಟ್ಟು ಅದೇನು ಟ್ರಿಗರ್ ಮಾಡ್ತೀಯ ಮಾಡು, ನೀನಾ ನಾನಾ ನೋಡೋಣ, ಏನರಲ್ಲಿ ಸೈಲೆನ್ಸಲ್ಲಿ. ಓಕೆ, ನಾನೊಂದು ವೀಡಿಯೋ ನೋಡಿದ್ದೆ, ನಂಗೆ ಅದು ನೆನಪಿದೆ, ನೀವು ನೋಡಿರ್ಬೋದು.
ಫಾರಿನಲ್ಲಿ ಆಗಿರೋದೊಂದು ವಿಡಿಯೋ ಅದು. ಕ್ಯಾಬ್ ಡ್ರೈವರು ಒಬ್ಬ ಯಾರನ್ನೋ ಪಿಕಪ್ ಮಾಡ್ತಾರೆ, ಕಸ್ಟಮರ್ನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಿಂದ್ಗಡೆ ಕೂತಿರೋ ಕಸ್ಟಮರು ತುಂಬ ಬೈತಾ ಇರ್ತಾನೆ ಯಾರಿಗೋ, ಹಾಗೆ ಹಿಂಗೆ ಅದು ಸರಿಲ್ಲ ಇದು ಸರಿಲ್ಲ ಅಂತ ಬೈತಾ ಇರ್ತಾನೆ. ಸೊ ಡ್ರೈವರ್ ಕಾರ್ ಡ್ರೈವ್ ಮಾಡ್ಕೊಂಡು ಹೋಗಬೇಕಾದ್ರೆ ಯಾರೋ ಸಡನ್ನಾಗಿ ಅಡ್ಡ ಬಂದುಬಿಟ್ಟು, ಅವನೇ ರಾಂಗ್ ರೂಟಲ್ಲಿ ಬಂದು ಅಡ್ಡ ಬಂದುಬಿಡ್ತಾನೆ. ಡ್ರೈವರ್ ಗಾಡಿ ನಿಲ್ಲಿಸ್ತಾರೆ. ನಿಲ್ಲಿಸ್ತಿದ್ದಂಗೆ ಕಸ್ಟಮರ್ ಇಟ್ಕೊಂಡು ಅವ್ನು ಹಾಗೆ ಹಿಂಗೆ ಬೈಬೇಕಾದ್ರೆ ಡ್ರೈವರು ಸೈಲೆಂಟಾಗಿರಿ ಅಂತ ಹೇಳಿ ಕೈ ತೋರಿಸ್ಬಿಟ್ಟು ಸುಮ್ಮನೆ ಕೂತ್ಕೋತಾರೆ. ರಾಂಗ್ ರೂಟಲ್ಲಿ ಬಂದವನು ಕೂಗಾಡ್ತಾರೆ, ಕಿಚ್ಚಾಡ್ತಾರೆ, ಎಗ್ರಾಡ್ತಾರೆ, ಬೈತಾರೆ. ಅವನ ಹತ್ರ ಏನೋ ಇರುತ್ತೆ, ಅದನ್ನು ತೆಗೆದು ಕಾರ್ಗೆ ಹಿಂಗೆ ಎಸಿತಾನೆ. ಎಸ್ಬಿಟ್ಟು ಬೈಕೊಂಡು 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 ಬೈಕೊಂಡೇ ಹೋಗ್ತಾ ಇರ್ತಾನೆ. ಡ್ರೈವರ್ ಸುಮ್ಮನೆ ಸಮಾಧಾನವಾಗಿ ಹಿಂಗೆ ಅನ್ಕೊಂಡು ಕೂತಿರ್ತಾರೆ. ಅವ್ರು ಹೋದ್ಮೇಲೆ ಅಂದ್ಬಿಟ್ಟು ಇವ್ರು ಮುಂದಕ್ಕೆ ಹೋಗ್ತಾರೆ. ಕಸ್ಟಮರ್ಗೆ ಶಾಕ್ ಆಗುತ್ತೆ. Because ಅಂದರೆ ಕಾರಲ್ಲಿ ಕೂತಿರೋ ಕಸ್ಟಮರ್ಗೆ, ಏನು ಇವನು ರಾಂಗ್ ರೂಟಲ್ಲಿ ಬಂದಿದ್ದ ಅವನು ಬಾಯಿಗೆ ಬಂದಂಗೆ ಬೈತಿದ್ದಾನೆ, ಈ ಡ್ರೈವರ್ ಏನು ಇಷ್ಟು ಪೇಷನ್ಸಾಗಿ ಕೂತ್ಕೊಂಡು ಒಂದು ಮಾತು ಮಾತಾಡಲಿಲ್ವಲ್ಲ, ಅದೇ ಸ್ಮೈಲಲ್ಲಿ ಹೋಗ್ತಾ ಇದ್ದಾನಲ್ಲ ಅಂದ್ಬಿಟ್ಟು ಕೇಳ್ತಾನೆ. ಅವನಲ್ವ ತಪ್ಪು ಮಾಡಿದ್ದು, ನೀವು ಅವನಿಗಲ್ವ ಬೈಬೇಕು, ಯಾಕಂದರೆ ಇವನು ಯಾರ ಜೊತೆಗೂ ಜಗಳ ಮಾಡ್ಕೊಂಡು ಬರ್ತಿರ್ತಾನೆ. ಆಗ ಡ್ರೈವರ್ ಒಂದು ಮಾತು ಹೇಳ್ತಾರೆ, ಇದು ಹಳೇ ವೀಡಿಯೋ. ಡ್ರೈವರ್ ಒಂದು ಮಾತು ಹೇಳ್ತಾರೆ, ಕಸ ತೊಗೊಂಡು ತುಂಬ ಕಸ ತುಂಬ್ಕೊಂಡು ಹೋಗ್ತಾ ಇದ್ದ ಪಾಪ, ಅದನ್ನ ಎಲ್ಲಿ ಹಾಕಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ, ನಾನು ಸಿಕ್ಕದೆ ನನಗೆ ಹಾಕ್ದ, ನಾನು ಇಸ್ಕೊಂಡು ಸೈಡಿಗೆ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಎಷ್ಟು ಬ್ಯೂಟಿಫುಲ್ ಅಲ್ಲ. ಆ ವಿಡಿಯೋ ನೋಡಿದ್ಮೇಲೆ ನಾನು ನಿಜವಾಗ್ಲೂ ಡಿಸೈಡ್ ಮಾಡಿದೆ, ಸಮ್ಟೈಮ್ಸ್ ನಾವು ಡಸ್ಟ್ಬಿನ್ ಆಗಬಹುದು, ತೊಂದರೆ ಇಲ್ಲ ಅಂತ. ಪಾಪ ಕಸ ಹಾಕಲಿ, ನನಗೆ ಕ್ಲೀನ್ ಮಾಡ್ಕೊಳ್ಳೋಕೆ ಗೊತ್ತಿದೆ ಅಲ್ವಾ. So dustbin in the sense ನಾವು ಹಿಡಿಯೋಣ, ಅವ್ರು ಹಾಕಲಿ, ಅವ್ರು ಹೋದ್ಮೇಲೆ ಕಟ್ಬಿಟ್ಟು ಸೈಡ್ಗೆ ಇಡೋಣ. ಈ ಥರ ನಾನು ತುಂಬ ಸಲ ಮಾಡಿದ್ದೀನಿ. ನಿಜಕ್ಕೂ ಹೇಳ್ತೀನಿ, ಪೀಸ್ ಎಷ್ಟು ಸಿಗುತ್ತೆ ಗೊತ್ತಾ? ನೆಮ್ಮದಿಗಿಂತ ಇಂಪಾರ್ಟೆಂಟಾಗಿ ಜಗಳ ಮಾಡೋದು ಇಲ್ಲ ಅಲ್ಲ. ಸೊ ಎಷ್ಟು ಇಂಪಾರ್ಟೆಂಟು ನೀವು ಒಂದ್ಸಲ ಡಿಸೈಡ್ ಮಾಡಿದ್ರೆ. ಅದಕ್ಕೆ ಹೇಳೋದು ಮೌನವಾಗಿರೋದು, ಬಾಯಿಂದ ಮೌನವಾಗಿರ್ತೀನಿ ಅಂತ. ಮೌನ ವ್ರತ ಅಂದರೆ ಏನು? ಮೌನವಾಗಿರೋದಲ್ಲ, ಓಕೆ, ಅಂದರೆ ಬಾಯಲ್ಲಿ ಮಾತಾಡದೇ ಇರೋದಲ್ಲ, ಮೌನವಾಗಿರೋದು ತುಂಬ ಇಂಪಾರ್ಟೆಂಟ್ ಇದು. ಸೊ ಇಲ್ಲಿ ಕೆಲವರಿಗೆ ಅದೆಲ್ಲ ಮಾಡೋಕ್ಕಾಗಲ್ಲ, ಜಗಳ ಆಡಲೇಬೇಕು ಅಂತ ಬಂದರೆ ದೇವರೇ ಗತಿ, ಏನೂ ಮಾಡೋಕ್ಕಾಗಲ್ಲ. ಓಕೆ, ಕೆಲವ್ರಿಗಂತೂ ಯಾರಿಗಾದ್ರೂ ಜಗಳ ತಂದಿಡೋದು ಅಂದರೆ ಖುಷಿ, ಏನಾದರೂ ಒಂದು ಮಾಡಬೇಕು, ಬೇರೆ ಯಾರಾದರೂ ಒಬ್ರು ಕಿರಿಕಿರಿ ಆಗಬೇಕು, ಅವರಿಬ್ಬರು ಜಗಳ ಆಡಬೇಕು, ಅದನ್ನು ನೋಡಿ ಅವ್ರು ಖುಷಿ ಪಡ್ತಿರ್ತಾರೆ, ಏನೋ ಒಂದು ತಂದಿಡಬೇಕು ಅನ್ನೋದಿರುತ್ತೆ, ಅದು ಅವ್ರ ಟ್ರಾಮಾ. ಸೊ ಇವೆಲ್ಲ ನಡೀತಾನೇ ಇರುತ್ತೆ ಮನುಷ್ಯನ ಒಳಗಡೆ. ಇದನ್ನು ನಾವು ತುಂಬ ನೋಡಬೇಕಾಗಿದೆ ನೀಟಾಗಿ, ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳಿ. ಸೊ ಮೌನವಾಗಿ ಇರೋದ್ರಿಂದ ಅಂದರೆ ಸಿಕ್ಕಾಪಟ್ಟೆ ತಪ್ಪಿದೆ ಅಂತ ತಮಗೆ ತಾವೇ ನಿರ್ಧರಿಸ್ಕೊಂಡು ಬಿಡ್ತಾರೆ ಅಂತ ಹೇಳಿಬಿಟ್ಟು ಜಗಳ ಮಾಡೋಕ್ಕೆ ಹೋಗ್ತೀವಿ. ನಾವು ಮೌನವಾಗಿದ್ದರೆ, ಓ ಇವಳು ತಪ್ಪಿದೆ ಅದಕ್ಕೆ ಅವಳು ಸೈಲೆಂಟಾಗಿದ್ದಾಳೆ, ಅದಕ್ಕೆ ಅವಳು ಸೈಲೆಂಟಾಗಿದ್ದಾಳೆ ಅಂತ ಅನ್ಕೊತಾರೆ. ಬಟ್ ಸಮ್ಟೈಮ್ಸ್ ಸಿ, ಎರಡು ರೀತಿ ನಾನು ಕೌನ್ಸ್ಲಿಂಗ್ ಮಾಡ್ಬೇಕಾದ್ರೆ ಕೆಲವು ಕ್ಲೈಂಟ್ಸ್ ನಂಗೆ ಇವತ್ತು ಚೆನ್ನಾಗಿ ನೆನಪಿದ್ದಾರೆ, ಕೆಲವು ಕ್ಲೈಂಟ್ಸ್ ಇವಾಗ ನಾನು ಕೌನ್ಸ್ಲಿಂಗ್ ಮಾಡ್ತಿಲ್ಲ.
ನೀವು ಅವರೇ ಸಿಕ್ಕಾಪಟ್ಟೆ ತಪ್ಪು ಮಾಡಿಬಿಟ್ಟಿರ್ತಾರೆ, ತಪ್ಪು ಮಾಡಿಬಿಟ್ಟು ಅವರೊಂದು ಕಲ್ತ್ಕೊಂಡ್ಬಿಟ್ಟಿರ್ತಾರೆ, ಸೈಲೆಂಟಾಗಿ ಕುತ್ಕೊಂಡ್ಬಿಡೋದು. ಓಕೆ, ಸೈಲೆಂಟಾಗಿ ಕುತ್ಕೊಂಡ್ಬಿಟ್ರೆ ನಂದೇನೂ ತಪ್ಪಿಲ್ಲ ಅಂತ ಇವ್ರು ಅಂದ್ಕೊಂಡ್ಬಿಡ್ತಾರೆ, ಅಥವಾ ಏನಾದರೂ ಅಂದ್ಕೊಳ್ಳಿ, ಎಷ್ಟಾದ್ರು ಬಡ್ಕೊಳ್ಳಿ, ನಾನು ಸೈಲೆಂಟಾಗಿರ್ತೀನಿ ಅಂತ. ಕೆಲವು ಕ್ಲೈಂಟ್ಸ್ನ ನೋಡಿದ್ದೀನಿ, ಅವ್ರ ಅಪ್ಪ ಅಮ್ಮ ಏನೇ ಅನ್ನಲಿ ಫುಲ್ ಸೈಲೆಂಟು, ತುಂಬ ತುಂಬ ಏನೋ ಒಂದು ಡ್ಯಾಮೇಜ್ ಮಾಡಿ ಬಂದುಬಿಟ್ಟು ಫುಲ್ ಸೈಲೆಂಟು. ಇವ್ರು ಅಂದು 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 ಇವ್ರು ಸಾಕಾಗ್ಬಿಡ್ಬೇಕು, ಆ ಥರನೂ ನಾನು ನೋಡಿದ್ದೀನಿ. ಇನ್ನು ಕೆಲವರು ಸೈಲೆಂಟಾಗಿದ್ದರೆ ನಾನು ತಪ್ಪು ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ವಾದ ಮಾಡು ವಾದ ಮಾಡು ವಾದ ಮಾಡು, ಗೊತ್ತಾಗ್ತಾ ಇರುತ್ತೆ ಅಲ್ಲಿ ಯಾರ್ದು ತಪ್ಪಿದೆ ಅಂತ. ಓಕೆ, ಸೊ ಈ ಥರ ಗುಣ ಇಟ್ಕೊಂಡ್ಬಿಟ್ರೆ ಯಾ ದೇವರೇ ಬಂದು ನಿಮ್ಮನ್ನು ಉದ್ಧಾರ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಂಥವರ ಯೋಗ್ಯತೆ ಅಷ್ಟೇ, ಅವ್ರನ್ನ ದೇವರೇ ಕಾಪಾಡಬೇಕು ಅಂತ ಅಂದ್ಕೊಂಡು ನೀವು ಅವ್ರ ಥರ ಆಗಬೇಡಿ. ರಾಮಾಯಣ ಮಹಾಭಾರತ ಇವೆಲ್ಲ ನಡೆದಿರೋದು ಈ ಚಾಡಿ ಅನ್ನೋ ವಿಷ ಬೀಜದಿಂದಾನೇ. ಸೊ ಅದಕ್ಕೆ ಅದೊಂಥರ ಕಿಕ್ ಕೊಡುತ್ತೆ, ಬಟ್ ನೀವು ಅದಕ್ಕೆ ಹೋಗಬೇಡಿ. ಹಾಗಾಗಿ ನೀವು ಬದಲಾಗಿ ನಿಮ್ಮ ಪರಿಸರವನ್ನು ಬದಲು ಮಾಡ್ಕೊಳ್ಳಿ. ಜೀವನ ತುಂಬ ದೊಡ್ಡದು, ಸೊ ನಗ್ತಾ ನಗ್ತಾ ಬಾಳಿ, ನಗುವನ್ನು ಹಂಚಿ. ಜೀವನ ತುಂಬ ಚಿಕ್ಕದು ಅಂತ ಹೇಳಿದ್ದಾರೆ. ನಾನಿದನ್ನು ನಮ್ಮ ಕ್ಲಾಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ಯಾಕೆ ಜೀವನ ಚಿಕ್ಕದಲ್ಲ, ಅದು ತುಂಬ ದೊಡ್ಡದು, ಹೇಗೆ ದೊಡ್ಡದು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಲ್ವಾ. ಸೊ ಲೈಫ್ ಚಿಕ್ಕದಲ್ಲ, ಚಿಕ್ಕದಾಗಿದ್ದರೆ ಹೇಗೆ ಬೇಕಾಗಿ ಲೈಫ್ ಲೀಡ್ ಮಾಡ್ಬೋದಿತ್ತು, ಬಟ್ ಚಿಕ್ಕದಲ್ಲ, ತುಂಬ ದೊಡ್ಡದು. ಲಾಂಗ್ ಟ್ರಾವೆಲ್ ಮಾಡಬೇಕಾಗಿದೆ ನಾವು. ಸೊ that ನಾವು ಈ ಎಲ್ಲ ಜ್ಞಾನನ ಪಡ್ಕೊಂಡು ನಗ್ತಾ ನಗ್ತಾನೆ ಹೋಗಬೇಕಾಗಿದೆ. ಚಿಕ್ಕದಾದರೆ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಹೋಗ್ಬಿಡೋಣ, ಬಟ್ ಲೈಫ್ ತುಂಬ ದೊಡ್ಡದು. ಸೊ that ನಾವು ಯಾವಾಗಲೂ ಕೂಡ, ನಾನು ಇದನ್ನು ಇವಾಗಿಂದ ಅಲ್ಲ, ನನ್ನ ಸ್ಕೂಲಲ್ಲಿ ಯಾರೋ ಹೇಳ್ತಾಯಿದ್ರು ಲೈಫ್ is short, menu make it sweet ಅಂತ. ನಾನು who told you life is short ಅಂತ. ನಾನು 16 years ಇವಾಗ, ಹೆಂಗೆ ಶಾರ್ಟ್ ಆಯಿತು ಲೈಫು ಅಂತ ನಾನು ನನ್ನ ಫ್ರೆಂಡ್ಸ್ನ ಕೇಳ್ತಾ ಇದ್ದೆ ನನ್ನ ಸ್ಕೂಲಲ್ಲಿದ್ದಾಗ. ಇಲ್ಲ ಇಲ್ಲ, ಶಾರ್ಟ್ ಆದರೆ ತಿನ್ಬಿಡೋಣ ಸ್ವೀಟ್ನ, I mean ಏನೋ ಒಂಚೂರು ಕಹಿ, ಇಷ್ಟೇ ದಿನ ತಾನೇ ತಿನ್ಬಿಡೋಣ ಅಂತ. ಬಟ್ ಇಲ್ಲ, 16 years ಆಗಿದೆ, ಈಗ 30 years ಆಗಿದೆ, 35 years ಆಗುತ್ತೆ, 40, 50, 60, 70, ಕೆಲವ್ರು 100 years ಬದುಕ್ತಾರೆ, ಹೆಂಗೆ ಶಾರ್ಟ್ ಆಯಿತು? ಇಲ್ಲ ಅಲ್ಲ. ಸೊ ಲಾಂಗ್ ಜರ್ನಿ ಮಾಡೋದಿದೆ ನಾವು, ಅದಕ್ಕೋಸ್ಕರನೇ ನಾವು ಪ್ರಾಕ್ಟೀಸ್ ಮಾಡಬೇಕಾಗಿದೆ, ಆ ಟ್ರಾವ್ಲಿಂಗ್ಗೆ ಫಿಟ್ ಆಗಿರಬೇಕಾಗಿದೆ, mentally, physically, emotionally and spiritually ಕೂಡ. ಅದನ್ನು ನಾವಿಲ್ಲಿ ನೋಡಬೇಕಾಗಿದೆ. ಇನ್ನೊಬ್ಬರಿಗೆ ಕಿರಿಕ್ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಕಿರಿಕ್ ಮಾಡೋಕ್ಕೆ ಬಂದರೆ ಡ್ರೈವರ್ ಸ್ಟೋರಿ ನೆನ್ಪು ಮಾಡಿಕೊಂಡು ಆರಾಮಾಗಿದ್ಬಿಡಿ. ಓಕೆ, ಆ್ಯಂಡ್ ತುಂಬ ಇಂಪಾರ್ಟೆಂಟ್, ನಾನು ಸುಮ್ಮನೆ ಇರ್ತೀನಿ, ಅವ್ರು ಹಂಗೆ ಮಾಡ್ತಾರೆ ಅಂತ ಹೇಳ್ತೀವಲ್ಲ, ಅವರು ಬೆಂಕಿ ಹಚ್ತಾ ಇದ್ದಾರೆ ಓಕೆ ಅಂತ ಅಂದ್ಕೊಳ್ಳಿ. ನನಗಿದನ್ನು ನಮ್ಮ ಕೋಚ್ ಹೇಳ್ಕೊಟ್ಟಿದ್ದು, ನಾನೇನೋ ರಿಲೇಷನ್ಶಿಪ್ ಮಾತಾಡಬೇಕಾದ್ರೆ, ಆಯಿತು ಬಿಡು, ಅವನೇ ಬೆಂಕಿ ಹಚ್ಚದ, ನೀನು ನೀರು ಹಾಕು, ನಿನ್ನ ಹತ್ರ ನೀನು ವಾಟರ್ ಟ್ಯಾಂಕ್ ಇಟ್ಕೋ, ನೀನು ನದಿ ಆಗು, ಅವ್ನು ವಾಲ್ಕೆನೋ ಆಗ್ತಾನೋ, ನೀನು ಸಮುದ್ರ ಆಗು. ಸೊ ಈ ಥರ ನನ್ನ ಕೋಚ್ ನಂಗೆ ಹೇಳ್ಕೊಟ್ಟಿದ್ದು. And it's very powerful technique. ನಾನು ತುಂಬ ಪ್ಲೇಸಲ್ಲಿ ಯೂಸ್ ಮಾಡಿದ್ದೀನಿ.
ಎಂತೆಂಥ ಬೆಂಕಿ ಉರ್ದೋಗುತ್ತೆ, ನಾವು ಫುಲ್ ಸುಟ್ಟೋಗ್ತೀನಿ ಅನ್ನೋಷ್ಟು ಬೆಂಕಿಗಳು ಬಂದಾಗಲೂ ನನ್ನ ಹತ್ರ ವಾಟರ್ ಇಟ್ಕೊಂಡು ಹಾಕಿ ಅದನ್ನು ನಾನು ವಿನ್ ಮಾಡಿದ್ದೀನಿ. ನಾನು ನನ್ನ ಕೋಚಿಗೆ ಶೇರ್ ಮಾಡ್ತಿದ್ದೆ, ಸರ್ ವಾಟರು ಎಷ್ಟು ಇಟ್ಕೊಂಡ್ರೂ ಒಳ್ಳೆಯದು, ಜಲತತ್ವ ಚೆನ್ನಾಗಿರ್ಬೇಕು ನಮಗೆ. ಸೊ ತುಂಬ ವರ್ಕೌಟ್ ಮಾಡಿದ್ದೀನಿ ನಾನು ಅದ್ರ ಮೇಲೆ. ಎಂತೆಂಥ ಪ್ರಾಬ್ಲಮ್ಸ್ಗಳು ನಾನು ವಾಟರ್ ಹಾಕಿ ಸಾಲ್ವ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿಗೂ ನಾನು ಫಸ್ಟ್ ಪ್ರಿಯಾರಿಟಿ ಕೊಡೋದು ವಾಟರ್ಗೆ, because water ಎನರ್ಜಿಗೆ. ಸೊ ಬೆಂಕಿ ಅವ್ರು ಹಾಕಿದ್ರು ಕೂಡ ನೀವು ಪೆಟ್ರೋಲ್ ಬಂಕ್ ಇಟ್ಕೋಬೇಡಿ, ಪೆಟ್ರೋಲ್ ಬಂಕ್ ಇಟ್ಕೊಂಡು ಹಾಕಕ್ಕೆ ಹೋಗಬೇಡಿ. ಅವ್ರು ಬೆಂಕಿ ಹಾಕಿದ್ರೆ ನೀವು ಒಂಚೂರು ಪೆಟ್ರೋಲ್ ಹಾಕಿದ್ರು ಅದು ಧಗ ಧಗ ಉರಿದು ಬಿಡುತ್ತೆ. ನೀವು ನೀರು ಇಟ್ಕೊಳ್ಳಿ, ಆವಾಗ ನೀರು ಹಾಕ್ತಾ ಹೋಗಿ, ಆಯಿತಾ? ಹಾಗೆ ಅವ್ರು ಒಂದು ಕಿಡಿ ಹಾಕಿದ್ರು ನೀವೊಂದು ಕಿಡಿ ಹಾಕಬೇಡಿ, ನಿಮ್ಮ ಕಡೆಯಿಂದ ಏನೂ ಹಾಕದೇ ಇದ್ದರೆ ನಡೆಯುತ್ತೆ. ಸೊ ದಯವಿಟ್ಟು ಜಗಳ ಆಡಲೇಬೇಕು, ಜಗಳ ಮಾಡಿಸ್ಲೇಬೇಕು ಅನ್ನೋ ಮನಸ್ಥಿತಿ ಬಿಟ್ಟು ಫಸ್ಟ್ ಆಫ್ ಆಲ್ ಇದರಿಂದ ಏನು ಸಿಗುತ್ತೆ ನನಗೆ ಅಂತ ಒಂಚೂರು ಪ್ರಶ್ನೆ ಕೇಳ್ಕೊಳ್ಳಿ. ಎಲ್ಲರೂ ಸಮಾಧಾನವಾಗಿರೋ ಹಾಗೆ, ನಾವು ಸಮಾಧಾನವಾಗಿರುವ ಹಾಗೆ ಅದಕ್ಕೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ಳೋಣ. ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಲ್ಲ ಚಾಪ್ಟರ್. ಸೊ ನೀವೇನು ಕಲ್ತ್ರಿ, ನೀವು ಮುಂಚೆ ಎಷ್ಟು ಬೆಂಕಿ ಹಾಕ್ತಾಯಿದ್ರಿ, ಎಷ್ಟು ಬೆಂಕಿಗೆ ಪೆಟ್ರೋಲ್ ಹಾಕ್ತಾಯಿದ್ರಿ, ಇವತ್ತು ನೀರು ಹಾಕ್ತಾಯಿದ್ದೀರಾ, ಎಲ್ಲೆಲ್ಲಿ ಹಾಕ್ತಾಯಿದ್ದೀರಾ ಯೋಚನೆ ಮಾಡಿ. ಆ್ಯಂಡ್ ಲೈಫ್ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ನಾವು ಅಲರ್ಟ್ ಆಗಬೇಕಾಗಿದೆ. Thank you.